ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಅಂದರೆ ಗುರು ಪ್ರಸ್ತುತ ವೃಷಭ ರಾಶಿಯಲ್ಲಿ ಇರುವಂಥದ್ದು ನಾನು ತುಂಬ ಸಲ ಹೇಳಿದ್ದೇನೆ. ಅವರು ಅಕ್ಟೋಬರ್ ತಿಂಗಳಲ್ಲಿ ವಕ್ರಿಯಾಗ್ತಾರೆ, ವಕ್ರವಾಗಿ ಸಂಚಾರ ಮಾಡುವಂಥದ್ದು. ಆಗ ಈ ರಾಶಿಯವರಿಗೆ ಗುರುಬಲ ಬರುವಂಥದ್ದು. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ, ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ವೀಡಿಯೋ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು, share ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅಂತ ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನಾನೆಲ್ಲ ವೀಡಿಯೋ ನೋಟಿಫಿಕೇಷನ್ಗೆ ಸಿಗುವಂಥದ್ದು. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಕರೆಕ್ಟಾಗಿ ಸಮಸ್ಯೆನ, ಪ್ರಸ್ತುತ ನಿಮ್ಮ ಸಮಸ್ಯೆ ಏನು ಅದನ್ನು ಖಂಡಿತವಾಗ್ಲೂ ಬರೆದುಕಳುಹಿಸಿ, ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ, ಅದೇ ಸಮಸ್ಯೆನ ಬರೆದುಕಳುಹಿಸುವಾಗ ಮಾತ್ರ ಕರೆಕ್ಟಾಗಿ ಬರೆದುಕಳುಹಿಸಿ. ಖಂಡಿತವಾಗ್ಲೂ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಅದು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಗುರುಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಇನ್ನೊಂದು, ಯಾರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ ಅವರು ಡೇಟ್ ಆಫ್ ಬರ್ತ್ ಕಳಿಸಿ, ಖಂಡಿತವಾಗ್ಲೂ ಅದನ್ನು ಗುರುತಿಸಿ ಹೇಳ್ತೇನೆ. ಆದರೆ ಅರ್ಧಂಬರ್ಧ ಸಮಸ್ಯೆ ಅಥವಾ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ ಏನು ಅಂತ ಬರೆದಿರೋದಿಲ್ಲ ಅಂಥವರ ಒಂದು ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ. ಸಮಸ್ಯೆನ ಕರೆಕ್ಟಾಗಿ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ ಅಂತ ಹೇಳ್ತಾ, ಈಗಾಗಲೇ ವೃಷಭ ರಾಶಿಯಲ್ಲಿ ಗುರು ಇರುವಂಥದ್ದು. ಈಗಾಗಲೇ ಯಾರಿಗೆಲ್ಲ ಇದೆ ಅಂದರೆ ಬರುವ ಮೇ ತನಕ ನಾನು ಅದನ್ನು ಪ್ರತಿ ಸಲನೂ ಹೇಳ್ತೇನೆ, ಯಾರಿಗೆ ಗುರುಬಲ ಇರುತ್ತೆ ಅಂತ. ಯಾವುದಾದ್ರೂ ಒಂದು ವೀಡಿಯೋ ಮಾಡಿದ ಅದರ ನಡುವೆಯಲ್ಲಿ ಹೇಳ್ತೇನೆ ಇಂಥವರಿಗೆ ಈಗ ಗುರುಬಲ ಇದೆ ಅಂತ. ಹಾಗೆಯೇ ಮೇ ತನಕ, ಮೊನ್ನೆ ಮೇಯಿಂದ ನೆಕ್ಸ್ಟ್ 2025 ಮೇಯವರೆಗೆ ಯಾರಿಗೆಲ್ಲ ಗುರುಬಲ ಇರುವಂಥದ್ದು, ಮೇಷರಾಶಿಗೆ, ಕರ್ಕಾಟಕ ರಾಶಿಗೆ, ಕನ್ಯಾ ರಾಶಿಗೆ, ವೃಶ್ಚಿಕ ರಾಶಿಗೆ, ಮಕರ ರಾಶಿಗೆ, ಅದರಲ್ಲೂ ಕನ್ಯಾ ರಾಶಿಗೆ ಸಂಪೂರ್ಣ ಗುರುಬಲ ಇರುವಂಥದ್ದು ಅಂತ ತುಂಬ ಸಲ ಹೇಳಿದ್ದೇನೆ. ಮಿಥುನ, ಸಿಂಹ, ಧನಸ್ಸು, ತುಲಾ, ಮೀನ ಈ ರಾಶಿಗೆ ಗುರುಬಲ ಇರಲಿಲ್ಲ, ಇರೋದಿಲ್ಲ. ಎಲ್ಲಿ ತನಕ? ಮೇ ತನಕ. ಆದರೆ ಈಗ ಪ್ರಸ್ತುತ ವೃಷಭ ರಾಶಿಯಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಗುರು ವಕ್ರವಾಗಿ ಚಲಿಸುವಂಥದ್ದು. ಆಗ ಈ ಯಾರಿಗೆ ಈಗ ಗುರುಬಲ ಇಲ್ಲ ಅವರಿಗೆ ಒಂದು ಇಂತಿಷ್ಟು ಅಂತ ಗುರುಬಲ ಬರುವಂಥದ್ದು. ಅದು ಒಂದು 3.5 ತಿಂಗಳು ಸಮಯ ಬರುವಂಥದ್ದು. ಬಾಕಿಯವರಿಗೆ ಗುರುಬಲ ಹೋಗುತ್ತಾ? ಖಂಡಿತವಾಗ್ಲೂ ಇಲ್ಲ, ಅದು ಮೇ ತನಕ ಇರುತ್ತೆ. ಆದರೆ ಈ ಒಂದು ಕೆಲವು ರಾಶಿಯವರಿಗೆ ಇಂತಿಷ್ಟು ಗುರುಬಲ ಅಂತ ಬರುವಂಥದ್ದು. ಗುರುಬಲ ಬಂದಾಗ ಏನಾಗುತ್ತೆ, ನಾನು ಪ್ರತಿ ಸಲನೂ ಹೇಳ್ತೇನೆ, ಗುರುಬಲ ಬಂದಾಗ ಮದುವೆ ಯೋಗ ಕೂಡಿ ಬರುವಂಥದ್ದು, ಕಂಕಣ ಬಲ ಅಥವಾ ಮಕ್ಕಳ ಸಂತಾನ ಭಾಗ್ಯ ಆಗಿರುವಂಥದ್ದು, ಅಥವಾ ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯದಾಗುವಂಥದ್ದು, ಉದ್ಯೋಗ ವಿಚಾರದಲ್ಲಿ ಒಳ್ಳೆಯದಾಗುವಂಥದ್ದು, ಕುಟುಂಬದಲ್ಲಿ ಒಳ್ಳೆಯ ಪ್ರೀತಿ, ಏನಾದರೂ ಸಮಸ್ಯೆಗಳಿದ್ದರೆ ದೂರವಾಗುವಂಥದ್ದು. ಅದಕ್ಕೆ ಗುರುಬಲ ಯಾವಾಗ ಬರುತ್ತೆ ಅಂತ ತುಂಬ ಮಂದಿ ಕಾಯೋದು. ಅದಕ್ಕೆ ಒಂದು ವರ್ಷಗಳ ಕಾಲ ಗುರು ಒಂದು ರಾಶಿಯಲ್ಲಿ ಇರುವಂಥದ್ದು. ಹಾಗೆಯೇ ಈ ರಾಶಿಗೆ ಒಂದು ತಕ್ಕ ಮಟ್ಟಿಗೆ ಗುರುಬಲ ಬರುವಂಥದ್ದು ಒಂದು 3.5 ತಿಂಗಳುಗಳ ಕಾಲ. ಅಂದರೆ ವೃಷಭ ರಾಶಿಯಲ್ಲಿ ಗುರು ವಕ್ರವಾಗಿ ಚಲನೆ ಮಾಡೋದರಿಂದ ಅಕ್ಟೋಬರ್ ತಿಂಗಳಲ್ಲಿ 9ರ ನಂತರ. ಅದು ಯಾವ ರಾಶಿಯವರಿಗೆ ಬರುತ್ತೆ ಗುರುಬಲ ಅಂದರೆ ಮಿಥುನ ರಾಶಿಗೆ, ಸಿಂಹ ರಾಶಿಗೆ, ಧನಸ್ಸು ರಾಶಿಗೆ, ತುಲಾ ರಾಶಿಗೆ, ಮೀನರಾಶಿಗೆ, ಈ ರಾಶಿಗಳಿಗೆ ಗುರುಬಲ ಬರುವಂಥದ್ದು.
ಆಗ ಏನಾದರೂ ಗುರುಬಲ ಇದ್ದಾಗ, ಅಂದರೆ ಸಂಪೂರ್ಣ ಗುರುಬಲ ಅಂತ ಹೇಳೋದಿಲ್ಲ, ಇಂತಿಷ್ಟು ಗುರುಬಲ ಬರುವಂಥದ್ದು. ಆಗ ಅಂದರೆ ಸಂಪೂರ್ಣ ಗುರುಬಲ, ನಾವು ಗುರುಬಲ ಬಂದಾಗಲೂ ಈಗ ನಮ್ಮ ರಾಶಿಗೆ ಗುರುಬಲ ಬಂತು ಅಂದರೂ ಸಂಪೂರ್ಣವಾಗಿ ಗುರುಬಲ ಬರುವುದು ತುಂಬ ಕಮ್ಮಿ, ಇಷ್ಟು ಪರ್ಸೆಂಟೇಜ್ ಅಂತ ಬರುತ್ತೆ. ಅದರಲ್ಲೂ ಈ ಒಂದು ಮೇ ತಿಂಗಳಲ್ಲಿ ಏನು ಗುರುಬಲ ಬಂದಿದೆ ಕೆಲವು ರಾಶಿಗೆ, ಅದರಲ್ಲಿ ಸಂಪೂರ್ಣ ಗುರುಬಲ ಬಂದಿದ್ದು ಕನ್ಯಾ ರಾಶಿಗೆ ಮಾತ್ರ. ಹಾಗೆಯೇ ಈ ಒಂದು ಕೆಲವು ರಾಶಿಯವರಿಗೆ ಅಂದರೆ ಸಂಪೂರ್ಣ ಗುರುಬಲನೇ ಇಲ್ಲ ಅನ್ನೋ ರಾಶಿಯವರಿಗೆ ಇಂತಿಷ್ಟು ಅಂತ ಈ ವಕ್ರಗತವಾಗಿ ಗುರು ಸಂಚಾರವಾಗೋದ್ರಿಂದ ಬರುವಂಥದ್ದು. ಏನೇ ಆದರೂ ಅರ್ಧಂಬರ್ಧ ಕೆಲಸ ನಿಂತು ಹೋಗಿದ್ದರೆ ಈ ಸಮಯದಲ್ಲಿ ಪೂರ್ಣವಾಗುವಂಥದ್ದು. ಯಾವುದೇ ಒಂದು ಕುಟುಂಬದಲ್ಲಿ ಸಾಮರಸ್ಯ ಅಥವಾ ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯದಾಗುವುದು, ಉದ್ಯೋಗದ ವಿಚಾರದಲ್ಲಿ ಸಂತಾನ ಒಂದು ಪ್ರಾಪ್ತಿ ಆಗುವಂಥದ್ದು, ಈ ಥರ ಎಲ್ಲ ಆ ಗುರುಬಲ ಇದ್ದಾಗ ಖಂಡಿತವಾಗ್ಲೂ ಈ ಥರ ನಾನು ತುಂಬ ಮಂದಿಗೆ ಹೇಳ್ತೇನೆ, ಗುರುಬಲ ಬಂದಾಗ ಈ ಥರ ಎಲ್ಲ ಒಳ್ಳೆಯದಾಗುತ್ತೆ ಅಂತ. ಹಾಗೆಯೇ ಇನ್ನೊಂದು ಸಲ ಹೇಳ್ತೇನೆ, ಮಿಥುನ ರಾಶಿಗೆ, ಸಿಂಹರಾಶಿಗೆ, ಧನುಸು ರಾಶಿಗೆ, ತುಲಾ ರಾಶಿಗೆ, ಮೀನರಾಶಿಗೆ ಗುರುಬಲ ಬರುತ್ತೆ ಒಂದು 3.5 ತಿಂಗಳುಗಳ ಕಾಲ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋವಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.